ನಾನು ಬರಲ್ಲ ಅಂತ ಕಣಂದೆ.
ಹ್ಮ್
ಬೇ ಇಲ್ಲ, ನೀವು ಬರಬೇಕು ಅಂತ. ಹಾಗಾದ್ರೆ ಒಂದು ಕೆಲಸ ಮಾಡಿ, ನಗರದಲ್ಲೊಂದು ಜಾಗ ಕೊಡಿಸಿ, ನಾನು ಇಲ್ಲೇ ಇರ್ತೀನಿ ಅಂತ ಅಂದೆ.
ಹ್ಮ್ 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 ಹ್ಮ್
94ರಲ್ಲಿ ನನಗೊಂದು ಜಾಗ ಕೊಡಿಸಿದ್ರು ಅವರು.
ಹ್ಮ್
45,000 ರೂಪಾಯಿ ಆ ಜಾಗಕ್ಕೆ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಅಲ್ಲೇ ಬಂದ ಮೇಲೆ ನನಗೆ ಭಾರಿ ಖುಷಿ ಆಯಿತು.
ಹ್ಮ್
ಅಲ್ಲಿ ಜನ, ಅಲ್ಲಿಯ ಇತಿಹಾಸ ಅವನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಖುಷಿ ಆಗ್ಬಿಟ್ಟು ನಾನು ಅಲ್ಲೇ ನೆಲೆಸ್ಬೇಕಾಗಿ ಬಂತು.
ಹ್ಮ್ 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 ಹ್ಮ್
ಹಿಂಗಾಗಿ ಅಕಸ್ಮಾತ್ ಇದು ಯಾವುದು ನಗರ ಇದಾಯ್ತೆ ಹೊರತು ನಾನು ಕೇಳ್ಕೊಂಡು ನಗರದಲ್ಲಿ ವಾಸ ಆಗಿರ್ಬೇಕಂತನ್ನುವಂಥದ್ದು ವಾಸ ಆಗಿರ್ಲಿಲ್ಲ ನಾನು.
ಹ್ಮ್. ಅಲ್ಲ, ಬಟ್ ಶಂಕರ್ ರಾಯರೇ ನಿಮಗೆ ಪ್ರೇರಣೆ ಕೊಟ್ಟರು,
ಶಂಕರ್ ನಾರಾಯಣರಾವ್ ನನಗೆ ಪ್ರೇರಣೆ ಕೊಟ್ಟು ಅಲ್ಲಿ ಇರ್ಲಿಕ್ಕೆ ಜಾಗ ಕೊಡ್ಸಿದ್ರು ಅವರು.
ಮತ್ತೆ ಜಾಗನೂ ಕೊಡ್ಸೋ ವ್ಯವಸ್ಥೆ ಮಾಡಿದ್ರು. ಹಾ,
45,000ದಲ್ಲಿ ಯಾರು ಜಾಗ ಕೊಡ್ತಿದ್ರು?
ಅಲ್ಲ, ಆ ಕಾಲಕ್ಕೆ ಅದು ದೊಡ್ಡ ದುಡ್ಡೆ.
ಆ ಕಾಲಕ್ಕೆ ದೊಡ್ಡದು, ನೆಲೆ ನಿಲ್ಲಿಕ್ಕೆ ಅವಕಾಶ ಮಾಡಿಕೊಟ್ರು.
ಆದ್ರೆ ನಿಮ್ಗೊಂದು ನೆಲೆ ನಿಲ್ಲಕ್ಕೊಂದು ಖಾತ್ರಿ ಮಾಡಿದ್ರು.
ಆದ್ರೆ ಒಂದು ದುರಂತ ಅಂದ್ರೆ 94ರಲ್ಲಿ ಹೊರಟು ಹೋಗ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅದು ಒಂದೇ ದೊಡ್ಡ ಒಂದು ನನಗೆ ನಷ್ಟ.
ಹ್ಮ್.
ಅವ್ರೇನಾದ್ರು ಇದ್ದಿದ್ರೆ ಒಂದು ಮ್ಯೂಸಿಯಂ ಮಾಡ್ತಾ ಇದ್ವಿ.
ಬಟ್ ಒಳ್ಳೆ ರೀಡರ್ ಅಲ್ಲ ಅವ್ರು ಹಂಗಾರೆ.
ಅಲ್ಲ, ಮ್ಯೂಸಿಯಂ ಮಾಡಿದ್ವಿ, ಒಳ್ಳೆ ರೀಡರು, ಮ್ಯೂಸಿಯಂ ಮಾಡಿದ್ವಿ ನಾವು.
ಅಲ್ಲ, ರೀಡರ್ ಕೂಡ ಹೌದು. ಹ್ಮ್ ಹ್ಮ್ ಹ್ಮ್. ಅದೇ ಆ ಕೋಟೆ ಎದುರುಗಡೆ ಭಾಗದಲ್ಲಿರುವಂತ ಬಿಲ್ಡಿಂಗ್ ಅಲ್ಲಿ ಮಾಡಿದ್ರ.
ಅಲ್ಲಿ ಆಯ್ತು.
ಹ್ಮ್
ಅದ್ರ ನಂತರ ಅಲ್ಲಿ ಸೇಫ್ ಅಲ್ಲ ಅಂತ ಹೇಳ್ಕೊಂಡ್ಬಿಟ್ಟು ಪ್ರಕಾಶ್ ಶೇಟ್ ಅಂತ ಇದ್ದಾರೆ, ಅವ್ರ ಮನೆಯಲ್ಲಿ ಮ್ಯೂಸಿಯಂ ಇದಾಗಿತ್ತು.
ಹ್ಮ್ ಹ್ಮ್.
ಅದ್ರ ನಂತರ ಏನಾಯ್ತು ಅಂದ್ರೆ ನಮಗೆ ಒಂದು ಎರಡು ಎಕರೆ ಜಾಗ ಸಿಗ್ಲಿಲ್ಲ, ನಮಗೆ ಒಂದು ಸಣ್ಣ ಜಾಗ ಕೂಡ ಸಿಗ್ಲಿಲ್ಲ, ಏನೂ ಮಾಡ್ಲಿಕ್ಕಾಗ್ಲಿಲ್ಲ.
ನಡ್ಸಕ್ಕಾಗ್ಲಿಲ್ಲ. ಹ್ಮ್ ಹ್ಮ್
ಕೊನೆಗೆ ಏನಪ್ಪಾ ಅಂದ್ರೆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಬಂದಿದ್ರು ಅಲ್ಲಿಗೆ.
ಹ್ಮ್ ಹ್ಮ್
ಬಂದವರು ನೋಡಿ ಈ ರೀತಿ ಆಗಿದೆ ನೋಡಿ ಅಂಬ್ರಯ್ಯಮಠ, ಒಂದು ವೇಳೆ ನೀವು ಆ ಮ್ಯೂಸಿಯಂದೆಲ್ಲ ನೀವು ಕೊಟ್ಬಿಟ್ರೆ ನಾನೇ ಒಂದು ಮ್ಯೂಸಿಯಂ ಮಾಡ್ತೀನಿ ಅಂತ ಹೇಳಿ, ನಾನು ನಮ್ಮ ಮಠದಲ್ಲಿ ಇದು ಮಾಡ್ತೀನಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಹಾಗಾಗಿ ನಮ್ಮ ಮಠದ ನಾವು ಕಲೆಕ್ಟ್ ಮಾಡಿರ್ತಕ್ಕಂಥ ಎಲ್ಲ ಸಾಮಾನು ನಾವು ಇವರು ಕೂಡ ಕಲೆಕ್ಟ್ ಮಾಡಿದ್ವಿ ಅವಾಗ, ಎಲ್ಲ ಕಲೆಕ್ಟ್ ಮಾಡಿದ್ದೆಲ್ಲ ಅವರಿಗೆ ರಿಜಿಸ್ಟ್ರೇಷನ್ ಮಾಡಿ ಕೊಟ್ಟಿವಿ ಅವರಿಗೆ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಒಳ್ಳೆ ಒಳ್ಳೆ ಕೆಲಸ ಆಯ್ತು ಅದು.
ಹಾಗಾಗಿ ಅಲ್ಲಿ ಆನಂದಪುರದಲ್ಲಿ ಶಿವಪ್ಪನಾಯಕ ಮ್ಯೂಸಿಯಂ ಇವತ್ತಿದ್ರೆ ಅದು ನಮ್ದು ಮಠದಲ್ಲಿ.
ಹ್ಮ್ ಹ್ಮ್. ಅದು ಮುರುಘಾಮಠದಲ್ಲಿ ಇತ್ತು, ಅದು ಚೇಂಜ್ ಮಾಡಿದ್ರಂತೆ ಶಿವಮೊಗ್ಗ ಇಲ್ಲಿ ಇಲ್ಲ ಈಗ.
ಹೌದಾ?
ಹಾ ಹಾ, ಚೇಂಜ್ ಮಾಡಿದಾರಂತೆ.
ಹಾ ಹಾ ಹಾ. ಈಗ ಅಲ್ಲಿ ಮಾಡ್ತೀವಿ ಅಂತ ಅಲ್ಲಿ ನಾನು ಡೈರೆಕ್ಟರ್ ಮಾಡ್ಕೊಂಡ್ರು ಶಿವಪ್ಪನಾಯಕ ಮ್ಯೂಸಿಯಂನಲ್ಲಿ ನಾನು ಡೈರೆಕ್ಟರ್ ಆಗಿದ್ದೆ.
ಅದು ಸರ್ಕಾರದಲ್ಲ ಅದು?
ಹಾ,
ಅದು ಸರ್ಕಾರದ್ದು ಶಿವಪ್ಪನಾಯಕ ಮ್ಯೂಸಿಯಂ.
ಅಲ್ಲ ಅಲ್ಲ ಅಲ್ಲ, ಇವ್ರದೇ ಟ್ರಸ್ಟ್ ಅದು.
ಇವ್ರದ್ದೇ. ಈಗ ಎಲ್ಲಿದೆ ಅದೀಗ? ಎಲ್ಲಿದೆ, ಎಲ್ಲಿ ಮಾಡಿದ್ದಾರೆ ಈಗ ಅದು?
ಈಗ ಇಲ್ಲಿ
ಮುರುಘಾಮಠದಲ್ಲಿ ಇಲ್ಲ ಈಗ, ಶಿಫ್ಟ್ ಮಾಡಿದಾರೆ ಅಂತ ಕೇಳಿದ್ದೆ.
ಶಿಫ್ಟ್ ಮಾಡಿ ನಮ್ಮ ಸಾಗರ ರೂಟ್ನಲ್ಲಿ ಉಂಟದು, ತೋರಿಸಿದ್ರು ನನಗೆ.
ಹ್ಮ್ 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 ಹ್ಮ್. ಒಳ್ಳೆ ಆಯ್ತು ಬಿಡಿ. ಅಂತೂ ಏನೋ ನೀವು ಆ ಸಂಗ್ರಹ ಮಾಡಿದ್ದು, ನೀವು ಶಂಕರರಾಯರು ಮಾಡಿದ್ದು ಒಂದು ಜೋಪಾನ ಆಯ್ತು.
ಚೆನ್ನಾಗಾಯ್ತು ಒಂದು ಕಡೆಗೆ ಒಂದು ಜೋಪಾನ ಆಯ್ತಿಲ್ಲ, ಬಿದ್ದೋಗ್ತಿತ್ತದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದೆಷ್ಟು ಉಳಿತು. ಆ ಕಾರಣಕ್ಕೋಸ್ಕರ ನಾನು ಈ ಕಡೆ ಬಂದೆ.
ಹ್ಮ್
ಆಮೇಲೆ ಏನೋ ಇಂಟ್ರೆಸ್ಟ್ ನನಗೆ ಇತಿಹಾಸ ಅಂತನ್ನುವಂಥದ್ದಲ್ಲ ನನ್ನ ಸಬ್ಜೆಕ್ಟು, ಪೊಲಿಟಿಕಲ್ ಸೈನ್ಸ್ ಮತ್ತು ಕನ್ನಡ ನಂದು.
ಹ್ಮ್
ಆ್ಯಕ್ಚುಲಿ ಸಾಹಿತ್ಯದ ವಿದ್ಯಾರ್ಥಿ ನಾನು ಒಂದು ಲೆಕ್ಕದಲ್ಲಿ.
ಹ್ಮ್ ಹ್ಮ್
ಅದು ಶಂಕರರಾಯರ ಕೃಪೆಯಿಂದ ನನಗೆ ಅದರಲ್ಲಿ ಇಂಟ್ರೆಸ್ಟ್ ಬಂತು. ಆಮೇಲೆ ಯಾವಾಗ ನನಗೆ ಇದನ್ನು ಬರೆದ್ನೋ, ಭಗ್ನಾವಶೇಷಗಳ ಭವ್ಯನಾಡು ಹೊಸಂಗಡಿ ಅಂತ ಹೇಳ್ಕೊಂಡು ಬಂತು, ಬಂದಾಗ ನನಗೆ 750 ರೂಪಾಯಿ ಕೊಟ್ಟರು.
ಹ್ಮ್ ಹ್ಮ್.
ಯಾವುದು ಆ ಟೈಮ್ನಲ್ಲಿ 94 ಆವಾಗ ನನ್ನ 233 ಏನೋ ಇತ್ತು.
ನಿಮ್ ಸಂಬಳ ಎಷ್ಟಿತ್ತು 3 ತಿಂಗಳ ಸಂಬಳ ಸಿಕ್ತು.
ಒಳ್ಳೆ ಇದು ಕೊಟ್ಬಿಟ್ರು.
ಅಲ್ಲ, ಗುಲ್ವಾಡಿಯವರು ಬಹಳಷ್ಟು ಲೇಖಕರಿಗೆ ಒಳ್ಳೆ ರೀತಿ ಇದು ಮಾಡಿದ್ರು.
ತುಂಬಾ ಮತ್ತೆ ಪ್ರೋತ್ಸಾಹ
ಮಣಿಪಾಲ ಸಂಸ್ಥೆಯನ್ನು ಉಪಯೋಗಿಸ್ಕೊಂಡು ಸಾಹಿತ್ಯಾಸಕ್ತರಿಗೆ ಭಾರಿ ಅನುಕೂಲ ಮಾಡಿಕೊಟ್ರು, ಅವಕಾಶನೂ ಕೊಟ್ರು,
ತುಂಬಾ ತುಂಬಾ ಅಂತಂದ್ರೆ ಮತ್ತೆ ಊರಿಗೆ ನಮ್ಮ ಹೊಸಂಗಡಿ ಕೂಡ ಬಂದ್ರು ಅವರು.
ಅವಕಾಶನೂ ಕೊಟ್ರು.
ಅವಕಾಶ ಕೊಟ್ರು, ಹೊಸಂಗಡಿಗೆ ಬಂದ್ರು, ಒಂದ್ ಭಾಷಣ ಮಾಡಿದ್ರು ಅಲ್ಲೇ, ನನ್ನ ಬಗ್ಗೆ ಹೇಳಿದ್ರಲ್ಲೇ, ತುಂಬಾ ಖುಷಿ ಆಯ್ತು ನನಗೆ.
ಹ್ಮ್ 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 ಹ್ಮ್
ಗುಲ್ವಾಡಿಯವರು ಹೊರಟು ಹೋಗ್ಬಿಟ್ರು.
ಹ್ಮ್
ಆಮೇಲೆ ಗಣಪತಿಯವರು ಕೂಡ ಅಲ್ಲೇ ಬಿಟ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಸಂಧ್ಯಾಬಾಯಿಯವರು ಅಲ್ಲಿ ಬಂದ್ರು. ಅದಾದ್ಮೇಲೆ ನಾವು ಬರೆಯೋದನ್ನು ಬಿಟ್ವಿ.
ಹ್ಮ್
ಅಲ್ಲಿ ಧಾರಾವಾಹಿ ಬರ್ತಾ ಇತ್ತು ನಂದು, ಎಷ್ಟೋ ಸಲ ಅಂಬೆ, ಅಹಲ್ಯ ಅಂತರಂಗ ಇವೆಲ್ಲ ಧಾರಾವಾಹಿಗಳು
ಹ್ಮ್. ಆದ್ರೆ ನಿಮ್ ಪುಸ್ತಕಗಳು ನಗರ ಬಂದ್ರ ಮೇಲೆ ಪ್ರಿಂಟ್ ಆಯ್ತಲ್ಲ,
ಪ್ರಿಂಟ್ ಆದದ್ದು ನಗರಕ್ಕೆ ಬಂದ್ಮೇಲೆ ಅಂತಲ್ಲ, ಅದಕ್ಕಿಂತ ಮುಂಚೆ ಆಗಿತ್ತು.
ಎಷ್ಟಾಗಿತ್ತು ಪುಸ್ತಕ?
ನಾನು ಬೇರೆನೆ ಬರಿತಿದ್ನಲ್ಲ, ಬೇರೆ ಬರಿತಿದ್ದೆ.
ಹಾ ಹಾ. ಅಲ್ಲ, ಬುಕ್ ನಿಮ್ದು 23 ಪುಸ್ತಕ ಪ್ರಿಂಟ್ ಆಗಿದ್ದು ನಗರ ಮತ್ತೆ.
ನಗರಕ್ಕೆ ಬಂದ್ಮೇಲೆ ಅಂತ ಅನ್ಸತ್ತೆ.
ಹಾ, ಹೌದು ಹೌದು ಹೌದು.
ಕರೆಕ್ಟ್ ನೀವು ಹೇಳಿದ್ದು. ಅಂದ್ರೆ ಹೊಸಂಗಡಿಯಲ್ಲಿ ಇದ್ದೆ ಅವಾಗ, ಹೊಸಂಗಡಿ ಕಾಲೋನಿಯಲ್ಲಿ ಇದ್ಕೊಂಡು ನಗರಕ್ಕೆ ಹೋಗುದು ಬರೋದು ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ತೋಟ ಮಾಡ್ಕೊಂಡೆ ಸ್ವಲ್ಪ, ಏನೂ ಗೊತ್ತಿಲ್ಲದವನು ನಗರದಲ್ಲಿ ಒಂದು ತೋಟ.
ಹ್ಮ್ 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 ಅಂತ ನಗರವಾಸಿಗಳಾದ್ರಿ.
ಹಾ, ನಗರವಾಸಿಗಳ
ಹ್ಮ್ ಹ್ಮ್. ಇಲ್ಲ, ಅದು ಹಂಗೆ, ಅದು ಎಲ್ಲೆಲ್ಲೋ ಒಂದು ಋಣ ಇರುತ್ತೆ, ಅಲ್ಲಿ ಹೋಗ್ಲೇಬೇಕಾಗತ್ತೆ.
ಒಂದು ಋಣ, ಅಲ್ಲಿಯ ನೆಲ, ಅಲ್ಲಿಯ ಜಲ.
ಹ್ಮ್. ಈಗ ಮಗ ಏನ್ ಕೆಲಸ ಮಾಡ್ತಿದ್ದಾರೆ?
ಆ ಮಗ ಹೈಸ್ಕೂಲ್ ಮಾಸ್ಟ್ರು.
ಹ್ಮ್. ಇಲ್ಲಿ ಬಂದು ಸೆಟ್ಲ್ ಆದ್ರ ಮೇಲೆ ಜಾಬ್ ಆಯ್ತು ಅವರಿಗೆ?
ಇಲ್ಲಿ ಬಂದು ಸೆಟ್ಲ್ ಆದ್ಮೇಲೆ ಹೋಲಿಯಲ್ಲಿ ಅವನು ಕೆಲಸ ಮಾಡಿದ. ಹೋಲಿ ಅವ್ರು ಕರ್ಕೊಂಡು ಹೋದ್ರು ಅವನು.
ಎಲ್ಲಿಗೆ?
ಹೋಲಿ ರಿಡೀಮರ್ ಅಂತ ಹೊಸನಗರದಲ್ಲಿ.
ಹಾ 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 ಹಾ.
ಅಲ್ಲಿ ಅವನು ಮ್ಯಾಥ್ಸ್ ಶಿಕ್ಷಕ.
ಹ್ಮ್. ಅಲ್ಲಿ ಮಾಡ್ತಾ ಮಾಡ್ತಾ ಈ ಸರ್ಕಾರಿ ಇದು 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 ಪ್ರೈವೇಟ ಸರ್ಕಾರಿನ?
ಇದಕ್ಕೆ ಅವನು ಇದು ಟ್ರಸ್ಟ್
ಹಾ ಹಾ. ಈಗ ಅದು ಗೌರ್ಮೆಂಟ್ ಏಡೆಡ್?
Aided, government aided, government.
ಈಗ ಅಲ್ಲಿ ಅವ್ರು ಸೆಟ್ಲ್ ಆದ್ರು.
ಅವನು ಅಲ್ಲಿ ಸೆಟ್ಲ್ ಆದ.
ಮಗ ಆಮೇಲೆ ಇಲ್ಲಿ ಬಂದ್ರ ಮೇಲೆ, ಇಲ್ಲಿ ಮಗನಿಗೆ ಇಲ್ಲಿ ಬಂದ್ರ ಮೇಲೆ ನೀವು ಮದುವೆ ಮಾಡಿದ್ರಾ? ಮೊದಲೇ ಮಾಡಿದ್ರಾ?
ಇಲ್ಲ, ಇಲ್ಲಿ ಬಂದ್ಮೇಲೆ ಅಂತಂದ್ರೆ ನಾನು 2007ರಲ್ಲಿ ನನ್ನ ಮಿಸ್ಸಸ್ ತೀರ್ಕೊಂಡ್ರು. ನಾನು 2013ರಲ್ಲಿ ನಂದು ರಿಟೈರ್ ಆದಿತ್ತು.
ಹ್ಮ್
ಇನ್ನು 6 ವರ್ಷ ನನಗೆ ಇದು ಇತ್ತು.
ಹ್ಮ್ ಹ್ಮ್ ಹ್ಮ್
ಆವಾಗ ಇವಳು ತೀರ್ಕೊಂಡ್ಲಲ್ಲ, ನನ್ನ ಹೆಂಡತಿ ತೀರ್ಕೊಂಡ್ಮೇಲೆ ಯಾರೂ ಗತಿ ಇಲ್ಲಂಗಾಯ್ತು. ಮನೆ ಕಟ್ಸಿದ್ದೆ ನಾನು 2000ದಲ್ಲಿ ಕಟ್ಸಿದ್ದೆ.
ಹ್ಮ್ ಹ್ಮ್
ಆವಾಗ ಭೂತ್ ಬಂಗ್ಲೆ ಆಗಿತ್ತು ಅದು.
ಹ್ಮ್.
ಕೊನೆಗೇನಪ್ಪ ಅಂದರೆ ಇಲ್ಲೇ ಹುಡುಕ್ತೀವಿ, ಕೂಡಲೇ ನಮಗೆ ಬೇಕಾದಂಥ ಒಂದು ಹುಡುಗಿ ಸಿಕ್ತು.
ಒಳ್ಳೆ ಆಯ್ತು.
ತುಂಬ ಒಳ್ಳೆ ಹುಡುಗಿ.
ಈಗ 2 ಜನ ಮೊಮ್ಮಕ್ಕಳು, ಒಂದ್ ಮೊಮ್ಮಗ ಒಂದ್ ಮೊಮ್ಮಗಳು.
2 ಜನ ಮೊಮ್ಮಕ್ಕಳು.
ಮೊಮ್ಮಗ ಏನ್ ಓದ್ತಾನೆ?
ಮೊಮ್ಮಗಳು. ಮೊಮ್ಮಗ 9th, ಇದು 10th, ಈಗ 10th.
ಹಾ ಹಾ.
ಮೊಮ್ಮಗಳು ಈಗ 3ನೇ ಕ್ಲಾಸು.
ಇದಿಷ್ಟು ನಿಮ್ ಕುಟುಂಬದ ಪರಿಚಯ.
ನನ್ನ ಕುಟುಂಬ ಪರಿಚಯ.